ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ತಾಂತ್ರಿಕ ಎಂ ಪಿ ನಾಯಕ್. ವೀಕ್ಷಕರೇ, ನೀವು ನಿಜವಾಗ್ಲೂ ಆಂಜನೇಯ ಸ್ವಾಮಿಯ ಭಕ್ತರಾಗಿದ್ರೆ ಪ್ರತಿ ಶನಿವಾರ ನೀವೇನಾದ್ರೂ ಈ ಒಂದು ಕೆಲಸಗಳನ್ನು ಮಾಡಿದ್ದೆ ಅಂತ ಆದ್ರೆ ಖಂಡಿತವಾಗ್ಲೂ ಸಾಕ್ಷಾತ್ ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ ನಿಮ್ಮ ಯಾವುದೇ ಕಷ್ಟ ನಷ್ಟ ಸಮಸ್ಯೆಗಳಿದ್ರೂ ಕೂಡ ಶಾಶ್ವತವಾಗಿ ಪರಿಹಾರ ಆಗತ್ತೆ. ಹಾಗಾದ್ರೆ ವೀಕ್ಷಕರೇ, ಆ ಒಂದು ಯಾವ ರೀತಿ ಕೆಲಸಗಳನ್ನ ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತು ಹೆಚ್ಚಿನ ಮಾಹಿತಿಯಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ನಂಬರಿಗೆ ಕೂಡ ಕರೆ ಮಾಡಬಹುದು. ವೀಕ್ಷಕರೇ, ಆಂಜನೇಯ ಸ್ವಾಮಿ ಅನ್ನುವಂಥದ್ದು ಬಹಳ ಶಕ್ತಿಶಾಲಿ, ಎಲ್ಲಾ ಶಕ್ತಿಗಿಂತ ಬಹಳ ಅಧಿಕ ಶಕ್ತಿ ಇರುವಂಥದ್ದಂತ ನಮಗೆ ಹಿರಿಕರಿಂದ ಆಗಿರ್ಬೋದು, ವೇದ ಪುರಾಣಗಳು ಕೂಡ ತಿಳಿದು ಬಂದಿದೆ. ಈ ಸ್ವಾಮಿಯನ್ನ ನಾವೇನಾದ್ರೂ, ಆಂಜನೇಯ ಸ್ವಾಮಿಯನ್ನ ನಾವೇನಾದ್ರೂ ನಿಜವಾಗ್ಲೂ ಭಕ್ತಿಯಿಂದ ನಾವು ಕರೆದಿದ್ದಂತ ಆದ್ರೆ ಸಾಕ್ಷಾತ್ ಆಂಜನೇಯ ಸ್ವಾಮಿಯ ಶಕ್ತಿ ಅನುಗ್ರಹದಿಂದ ಖಂಡಿತವಾಗ್ಲೂ ನಮ್ಮ ಎದುರಿಗೆ ಪ್ರತ್ಯಕ್ಷ ಆಗಿ ನಮಗೆ ಖಂಡಿತವಾಗ್ಲೂ ಅನುಗ್ರಹಿಸ್ತಾನೆ, ಆಶೀರ್ವಾದ ಕೊಡ್ತಾನೆ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಆಂಜನೇಯ ಸ್ವಾಮಿ ಚಿರಂಜೀವಿ ಆಗಿರೋ ಕಾರಣಕ್ಕೋಸ್ಕರ, ಈಗಲೂ ನಮ್ಮ ಭೂಮಿಯಲ್ಲಿ ಇರೋ ಕಾರಣಕ್ಕೋಸ್ಕರ ನಮ್ಮ ಒಂದು ಪೂಜೆಗೆ, ನಮ್ಮ ಒಂದು ಕಷ್ಟಕ್ಕೆ ಬಹಳ ಬೇಗವಾಗಿ ಬರುವಂತಹ ದೇವರು ಅಂತ ಹೇಳಿದ್ರೆ ಆಂಜನೇಯ ಸ್ವಾಮಿ. ಹಾಗಾದ್ರೆ ಈ ಆಂಜನೇಯ ಸ್ವಾಮಿನ ಯಾವ ರೀತಿ ಹೋಲಿಸ್ಕೋಬೇಕು ಅಥವಾ ಯಾವ ಕೆಲಸಗಳನ್ನು ಮಾಡಿದ್ರೆ ಆ ಆಂಜನೇಯ ಸ್ವಾಮಿಯ ಕೃಪೆಗೆ ನಾವು ಪಾತ್ರರಾಗ್ತೇವೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಪ್ರತಿ ಶನಿವಾರ, ಪ್ರತಿ ಮಂಗಳವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಾವು ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನ ಹಾಕಬೇಕಾಗ್ತದೆ ಮತ್ತು ಒಂದು ಇಪ್ಪತ್ತೊಂದು ಎಲೆಯನ್ನ ನಾವು ಹಾರದ ಹಾರವಾಗಿ ಮಾಡಿ ಅದನ್ನ ಕೊಡ್ಬೇಕಾಗ್ತದೆ. ಆ ಹಾರವನ್ನ ನೀವೇ ಮಾಡಿ ತಯಾರು ಮಾಡಿದ್ರೆ ಇನ್ನೂ ಬಹಳ ಶ್ರೇಷ್ಠವಾಗಿರುವಂಥದ್ದು. ವೀಳ್ಯದೆಲೆಯ ಹಾರವನ್ನ ನಾವು ಮಾಡಿ ಆ ಒಂದು ಆಂಜನೇಯ ಸ್ವಾಮಿಗೆ ಕೊಟ್ಟು ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನ ಮಂಗಳವಾರ ಆಗಿರ್ಬೋದು, ಶನಿವಾರ ಆಗಿರ್ಬೋದು ಮಾಡಿದ್ದೆ ಅಂತ ಆದ್ರೆ ಬಹಳ ಬೇಗ ಆಂಜನೇಯ ಸ್ವಾಮಿಯ ಕೃಪೆಗೆ ನಾವು ಪಾತ್ರರಾಗ್ತವೆ. ಮತ್ತು ಪ್ರತಿ ದಿವಸ ಒಂದು ಹನುಮಾನ್ ಚಾಲೀಸ ಅನ್ನುವಂಥದ್ದು ಕೂಡ ಪಠನೆ ಮಾಡಬೇಕು. ಈ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ಈ ಒಂದು ಹನುಮಾನ್ ಚಾಲೀಸ ಅನ್ನುವಂಥದ್ದು ನಮ್ಮ ಮತ್ತು ಆಂಜನೇಯ ಸ್ವಾಮಿ ನಡುವಲ್ಲಿ ಇರುವಂತ ಒಂದು ಒಂದು ಬ್ರಿಡ್ಜ್ ಅಂತಾನೆ ಹೇಳ್ಬೋದು. ಬಹಳ ವಿಶೇಷವಾದಂಥದ್ದು, ಬಹಳ ಶಕ್ತಿಶಾಲಿಯಾಗಿರುವಂತ ಒಂದು ಸ್ತೋತ್ರ. ಇಡೀ ಜಗತ್ತಿನಲ್ಲೇ ಆ ಒಂದು ಸ್ತೋತ್ರಕ್ಕೆ ಬಹಳ ವಿಶೇಷವಾದ ಶಕ್ತಿ ಇದೆ. ಮತ್ತು ನಾವು ನಿರೀಕ್ಷೆ ಇಲ್ಲದೆ ಬೇರೆಯವರಿಗೆ ಸಹಾಯ ಮಾಡುವಂಥದ್ದು. ಆಂಜನೇಯ ಸ್ವಾಮಿ ಅವರ ಯಾವ ರೀತಿ ಕತೆ ಪುರಾಣಗಳಲ್ಲಿ ಕೇಳಿರೋ ಪ್ರಕಾರ ಶ್ರೀರಾಮನಿಗೆ ಯಾವುದೇ ರೀತಿಯಾದಂಥ ನಿರೀಕ್ಷೆ ಇಲ್ಲದೆ ಆ ಒಂದು ಸ್ವಾಮಿಯ ಸೇವೆಗಳನ್ನು ಮಾಡಿರೋ ಕಾರಣಕ್ಕೋಸ್ಕರ ಈಗಲೂ ಕೂಡ ಚಿರಂಜೀವಿಯಾಗಿ ನಮ್ಮ ಭಕ್ತರ ಎಲ್ಲಾ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಎಲ್ಲಾ ರೀತಿಯಲ್ಲಿ ಪರಿಹಾರ ಮಾಡ್ತಾನೆ ಬರ್ತಾ ಇದ್ದಾರೆ. ಹಾಗಾದ್ರೆ ನಾವು ಕೂಡ ಅದೇ ತತ್ವವನ್ನ ಪಾಲಿಸಿಕೊಂಡು ಯಾವುದೇ ನಿರೀಕ್ಷೆ ಇಲ್ಲದೆ ಯಾರಿಗೆ ಅಗತ್ಯವಿರ್ತದೋ ಅವರಿಗೆ ನಾವು ಸಹಾಯಗಳನ್ನು ಮಾಡಿದ್ದೆ ಅಂತ ಆದ್ರೆ, ಅಥವಾ ಒಂದು ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ನಿರೀಕ್ಷೆ ಇಲ್ಲದೆ ಸಹಾಯಗಳನ್ನು ಮಾಡಿದ್ದೆ ಅಂತ ಆದ್ರೆ ಖಂಡಿತವಾಗ್ಲೂ ಆ ಒಂದು ಸಹಾಯದಿಂದ ನಮಗೆ ಒಂದು ಅದೃಷ್ಟದ ಬಾಗಿಲೇ ತೆಗೀತದೆ ಆಂಜನೇಯ ಸ್ವಾಮಿಯ ಕೃಪೆಯಿಂದ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ವೀಕ್ಷಕರೇ. ವೀಕ್ಷಕರೇ, ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಳು ಬೇಕಾಗಿದ್ದಲ್ಲಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕೂಡ ಕರೆ ಮಾಡಬಹುದು. ನಮಸ್ಕಾರ.